ಜೈ ಶ್ರೀರಾಮ್. ಹರಿಕಥಾಮೃತ ಸಾರದಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ ಹರಿಕಥಾಮೃತ ಸಾರದಲ್ಲಿ 23ನೇ ಸಂಧಿ ಕಲ್ಪ ಸಾಧನ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ರೆಡಿ ಇದ್ದೀರಾ? ತಮ್ಮ ಹೆಸರು ಜೋರಾಗಿ ಹೇಳಬೇಕು.
ನನ್ನ ಹೆಸರು ಸುಜಾತಾ ಪ್ರದೀಪ್ ಅಂತ.
ಸುಜಾತಾ ಪ್ರದೀಪ್. ನಾನು ಕೇಳಲಿಕ್ಕೆ ಶುರು ಮಾಡಲ ತಮಗೆ ಪ್ರಶ್ನೆ?
ಮಾಡಿ.
ಏಳು ವಿಧ ಜೀವಗಣರು ಮನುಷ್ಯ ಜನ್ಮವನ್ನು ಹೊಂದಿ ಹರಿಯು ಎಂತಹವನೆಂದು ತಿಳಿದು ಮುಂದಿನ ಮೆಟ್ಟಿಲು ಹತ್ತುತ್ತಾನೆ. ಇನ್ನೊಂದ್ಸಲ ಕೇಳ್ತೀನಿ. ಏಳು ವಿಧ ಜೀವಗಣರು ಮಾನುಷ ಜನ್ಮವನ್ನು ಹೊಂದಿ ಹರಿಯು ಎಂತಹವನೆಂದು ತಿಳಿದು ಮುಂದಿನ ಮೆಟ್ಟಿಲು ಹತ್ತುತ್ತಾರೆ.
ಹರಿ ಸರ್ವೋತ್ತಮನೆಂದು ಅಳಿದು ಮೆಟ್ಟಿಲು ಹತ್ತುತ್ತಾರೆ.
ಅಳಿದು, ತಿಳಿದು.
ಅಳಿದು, ತಿಳಿದು.
ಎಲ್ಲಿಂದ ಅಳಿಬೇಕು ಅವರು?
ಅದೇ.
ತಿಳಿದು.
ಹರಿ ಸರ್ವೋತ್ತಮನೆಂದು ತಿಳಿದು ಮೆಟ್ಟಲನ್ನು ಹತ್ತುತ್ತಾ ಹೋಗುತ್ತಾರೆ.
ಸರಿಯಾದ ಉತ್ತರ. ತಿಳಿದು ಸರಿಯಾದ ಉತ್ತರ. ಯಾಕೆಂದರೆ ಮೊದಲು ನಿಧಾನಕ್ಕೆ ನಾವು ಪರಮಾತ್ಮ ಅಂಥವನು ಇಂಥವನು ಹಾಗೆ ಹೀಗೆ ಎಲ್ಲ ಸ್ಮರಣೆ ಮಾಡ್ತಾ ಇರ್ತೀವಿ. ಆದರೆ ಜೊತೆಗೆ ಯಾರ್ಯಾರು ಬರ್ತಾರೆ ರೀ? ಶಿವ ಇವರು ಎಲ್ಲರೂ ಬರ್ತಾರೆ. ಎಲ್ಲರೂ ಒಂದೇನಾ? ಅಲ್ಲ. ಇವನು ಹೆಂಗೆ ಸರ್ವೋತ್ತಮ ಇದ್ದಾನೆ ಅನ್ನೋದನ್ನು ತಿಳ್ಕೊಂಡು ಆಮೇಲೆ ಏನು ಮಾಡ್ತಾರೆ ಅವರು?
ತಾರತಮ್ಯ ಸರ್ವ ತಿಳ್ಕೊಂಡು
ಭಜನೆ ಆಗಲಿ ಧ್ಯಾನ ಆಗಲಿ ಮಾಡ್ತಾರೆ. ಎರಡನೇ ಪ್ರಶ್ನೆ ತಮಗೆ. ತೈಲಧಾರೆಯಂತೆ ಏಕಪ್ರಕಾರವಾದ ಭಕ್ತಿಯು ಇರುವುದು ಎಂತಹ ಭಕ್ತಿ ಎನಿಸುವುದು? ತೈಲಧಾರೆಯಂತೆ ಏಕಪ್ರಕಾರವಾದ ಭಕ್ತಿಯು ಇರುತ್ತೆ, ಅದಕ್ಕೇನಂತಾರೆ? ಎಂತಹ ಭಕ್ತಿ ಅಂತ?
ಅಚ್ಚಿನ್ನ ಭಕ್ತಿ, ಅಚ್ಚಿನ್ನವಾದ ಭಕ್ತಿ.
ಸರಿಯಾದ ಉತ್ತರ. ತೈಲಧಾರೆಯಂತೆ, ನೀರು ಧಾರೆಯಂತೆ ಅನ್ಲಿಲ್ಲ. ಯಾಕೆಂದ್ರೆ ಸ್ವಲ್ಪ ಕಟ್ಕಟ್ಟಾಗ್ತದೆ ಬೀಳೋವಾಗಲ್ವಾ? ನೀರು ಬೀಳುವಾಗ ಸ್ವಲ್ಪ ಜೋರಾಗಿ ಧುಮುಕಿದ್ರೆ, ಪ್ರೆಷರ್ ಇದ್ದರೆ ಜೋರಾಗಿ ಬರುತ್ತೆ, ಇಲ್ಲ ಸಣ್ಣ ಆಗುತ್ತೆ, ಇದಾಗುತ್ತೆ. ತೈಲಧಾರೆ ಅಂದರೆ ಕಂಟಿನ್ಯೂ ಆಗಿ ಬೀಳ್ತಾ ಇರುತ್ತೆ.
ಬರ್ತಾ ಕಂಟಿನ್ಯೂಸ್ ಆಗಿ ಬರ್ತಾರೆ ಎಣ್ಣೆ ಕಂಟಿನ್ಯೂಸ್.
ಹಾಗೆ ಯಾರನ್ನ ಹೇಳ್ತಾರೆ ಅಂತಂದರೆ,
ತೈಲಧಾರೆಯಂತೆ ಮನಸ್ಸು ಕೊಡು.
ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶಾ ಭಾಗೀರಥಿ ಧರನೆ ಭಯವ ಪರಿಹರಿಸಯ್ಯ, ಭಾಗೀರಥಿ ಧರನೆ ಭಯವ ಪರಿಹರಿಸಯ್ಯ, ಲೇಸಾಗಿ ನೀ ಸಲಹೋ ಸಂತತ ಸರ್ವದೇವಾ, ಭಾಗವತ ಜನಪ್ರಿಯ ವಿಜಯ ವಿಠಲನಂಘ್ರಿ, ಭಾಗವತ ಜನಪ್ರಿಯ ವಿಜಯ ವಿಠಲನಂಘ್ರಿ, ಜಾಗು ಮಾಡದೆ ಭಜಿಪ ಭಾಗ್ಯವನು ಕೊಡೋ ಶಂಭೋ ಕೈಲಾಸ ವಾಸ ಗೌರೀಶ ಈಶಾ. ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಶಂಭೋ. ಅವನು ಕೇಳಬೇಕಾದ್ರೆ ಇದು ಶಿವನ್ನ ಆರಾಧನೆ ಮಾಡ್ಬೇಕಾದ್ರೆ ಏನಂತ ಹೇಳ್ತಾರೆ? ತೈಲಧಾರೆಯಂತೆ ಮನಸ್ಸು ಪರಮಾತ್ಮನಲ್ಲಿ ಕೊಡು, ಶ್ರೀಹರಿಯಲ್ಲಿ ಕೊಡು ಅಂತ ಕೇಳ್ತಾರೆ. ಆ ರೀತಿ ಅವ್ರದ್ದು ಹೆಂಗೆಂದರೆ ಅವ್ರದ್ದೆಲ್ಲ ಹೆಂಗಿರುತ್ತೆ? ಅಚ್ಛಿನ್ನ ಭಕ್ತಿಯಾಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ತ್ರುಟಿ ಎಂದರೆ ಎಷ್ಟು ಕ್ಷಣಗಳು?
ಒಂದು ತ್ರುಟಿ ಅಂದರೆ 5 ಕ್ಷಣಗಳು.
5 ಕ್ಷಣಗಳು. ಸರಿನಾ? 5 ಕ್ಷಣಗಳು.
ಹೌದು ಹೌದು.
ಹೌದಾ? ಸರಿಯಾದ ಉತ್ತರ. ಒಂದು ತ್ರುಟಿ ಎಂದರೆ 5 ಕ್ಷಣಗಳು. ಇನ್ನು ಕೊನೆಯ ಪ್ರಶ್ನೆಗೆ ಬರೋಣ. ಏನಾರು ಹೇಳ್ಬೇಕಾ ತಾವು? ಏನಿಲ್ಲ. ಓಕೆ.
ಸ್ಕೂಲ್ ಟೀಚರ್ ಆಗಿದ್ದೆ.
ಹಾಂ ಹಾಂ ಹಾಂ.
ಆಮೇಲೆ
ಪ್ರಶ್ನೆ ಕೇಳಿ ಅಭ್ಯಾಸ ಇತ್ತು, ಈಗ ಉತ್ತರ ಹೇಳ್ತಾ ಇದ್ದೀರಿ. ಓಕೆ.
ಸ್ಕೂಲ್ ಟೀಚರ್ ಆಗಿದ್ದೆ ಸ್ವಲ್ಪ ವರ್ಷ, ಒಂದು 10 ವರ್ಷ ಮಾಡಿದೆ.
ಎಷ್ಟು ವರ್ಷ ಮಾಡಿದ್ರಿ? ಮಾಡಿದ್ರಿ. ಯಾಕೆ ಬಿಟ್ಬಿಟ್ರಿ ಆಮೇಲೆ?
ಆಮೇಲೆ ಅದೇ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾಯಿತ್ತು.
ಆಧ್ಯಾತ್ಮದ ಕಡೆ ಬಂತ ಗಮನ?
ಹಾಂ, ಗಮನ ಬಂದೇ ಬಂತು, ನಮ್ಮ ತಾಯಿಯಿಂದ ಬಂತು ಅದು, ಇಲ್ಲ ಅಂತಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇವಾಗ ನಿಮ್ಮ ವಿದ್ಯಾಲಯದ ಪರೀಕ್ಷೆಗಳನ್ನು ತುಂಬ ತೊಗೊಂಡಿದ್ದೀನಿ.
ಪರೀಕ್ಷೆಗಳು. ಓಕೆ. ಹಾಂ.
ಅದರಲ್ಲಿ ರಾಮಚರಿತ್ರೆ, ಶ್ರೀರಾಮಚರಿತ್ರೆ, ಹರಿಕಥಾಮೃತಸಾರ, ಭಗವದ್ಗೀತೆ, ಇನ್ನು 2-3 ತುಂಬ ಆಕರ್ಷಣವಾಯಿತು ಅವೆಲ್ಲನೂ.
ಹ್ಞೂ ಹ್ಞೂ ಚೆನ್ನಾಗಿ ಅನ್ನಿಸ್ತಾ?
ಓದಿ ಬರೀಲಿಕ್ಕೆ ಒಂಥರವಾದ ಆನಂದ, ಖುಷಿ.
ಓಕೆ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ? ಇಲ್ಲಿ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ, ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅನ್ನಿಸ್ತಾ ಇದೆ ನಿಮಗೆ?
ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನಂದರೆ, ಅದು ನಾವು ಥಿಯರಿಟಿಕಲಾಗಿ ಮಾಡ್ತೀವಿ, ಇದು ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಇದೆ.
ಹಾಂ.
ಈಗ ಒಂಥರ ನಾವು ಧೈರ್ಯದಿಂದ ಒಂದು 4-5 ಮಾತು ಹೇಳೋ ಅಂಥ ಭಾಗ್ಯ, ಅಂಥ ಅವಕಾಶ ನೀವು ಗುರು ದಂಪತಿಗಳು ನಮಗೆ ಕೊಟ್ಟಿರೋದು, ಇದು ನಮ್ಮ ಸೌಭಾಗ್ಯ ಅಂತ ನಾನು ಕೇಳ್ಕೊಳ್ತೇನೆ.
ಮತ್ತು ಇದರಿಂದ ಆಡ್ತೀವಿ. ಹಾಂ ಹಾಂ. ಅದು ಅಲ್ಲದೆ ಏನಂದರೆ ಸಮಾಜದಲ್ಲಿ ಮತ್ತು ಇದನ್ನು ನೋಡೋರು ತಿಳ್ಕೊತಾರೆ ಸ್ವಲ್ಪ ಅಲ್ವಾ, ಹರಿಕಥಾಮೃತ ಸಾರ ಅನ್ನೋ ಒಂದು ದೊಡ್ಡ ಮಹಾನ್ ಗ್ರಂಥ ಇದೆ ಅನ್ನೋದು ಗೊತ್ತಾಗುತ್ತೆ ಅಲ್ವಾ?
ಮಹಾಗ್ರಂಥ. ಹೌದು ಹೌದು.
ಓಕೆ, ಕೊನೆ ಪ್ರಶ್ನೆಗೆ ಬರಲ್ಲ. 4 ಯುಗಗಳು ಸೇರಿ ದೇವಮಾನದಿಂದ ಎಷ್ಟು ವರ್ಷಗಳಾಗುತ್ತವೆ? 4 ಯುಗಗಳು ಸೇರಿ ದೇವಮಾನದಿಂದ ಎಷ್ಟು ವರ್ಷಗಳಾಗುತ್ತವೆ?
12,000 ವರ್ಷಗಳು ಆಗುತ್ತವೆ.
12,000. ಸರಿಯಾದ ಉತ್ತರ.
12,000.
ತಾವು ಈ ಒಂದು ರಥೋತ್ಸವಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಹೇಳಿ, ಹಾಗೂ ತಾವು ಒಂದು ಏನಂದರೆ ಈ ಸಮಾಜಕ್ಕೆ ಇದನ್ನು ಮುಟ್ಟಬೇಕು ಅಂತ ನೀವು ಇದರಲ್ಲಿ ತಿಳಿಸಿದ್ರಿ ಅಲ್ವಾ?
ಹೌದು.
ನಾವು ಲಿಖಿತ ಪರೀಕ್ಷೆಯಲ್ಲಿ ನಮ್ಮಷ್ಟಕ್ಕೆ ನಾವು ಬರಿತಾ ಇರ್ತೀವಲ್ವಾ?
ಹೌದು.
ಇದು ಅಂದರೆ ನಾಲ್ಕು ಜನ ನೋಡ್ತಾರೆ, ಅವ್ರಿಗೂ ಕೂಡ ಏನು ಸಂತೋಷ ಆಗುತ್ತೆ, ಸಮಾಜಕ್ಕೆ ನಮ್ಮದೊಂದು ಸೇವೆ ಅಲ್ವಾ?
ಹೌದು. ಹೌದು. ಹೌದು.
ಸರಿಯಾಗಿ ಹೇಳಿ. ತಾವು ಬಂದು ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು.
100 ಕೋಟಿ ತಪೋಧನರ ಪಾದಾರವಿಂದಕ್ಕೆ ಮುಗಿವೆ ಕರಗಳನ್ನುದ್ಧರಿಸಲೆಂದು. ಮೂರು ಸಪ್ತ ಶತಾಹ್ವಯರ ತೊರೆದಿ ಋಷಿಗಳ ನಂತರದಲಿಹ ಭೂರಿ ಪಿತೃಗಳು ಕೊಡಲಿಯ ಮಗೆ ಸದಾ ಸುಮಂಗಳವ. ಪಾವನಕ್ಕೆ ಪಾವನ ನೆನಿಸುವರ ಮಾ ವಿನೋದನ ಗುಣಗಣಗಳ ಸಾವಧಾನದ ಲೇಖ ಮಾನಸರಾಗಿ ಸುಸ್ವರದಿ. ಆ ವಿಭುಧಪತಿ ಸಭೆಯೊಳಗೆ ನಾನಾ ವಿಲಾಸದಿ ಪಾಡಿ ಸುಖಿಸುವ ದೇವಗಂಧರ್ವರು ಕೊಡಲಿಯ ಮಗ ಖಿಳ ಪುರುಷಾರ್ಥ. ಭುವನ ಪಾವನ ನೆನಿಪಲಕುಮೀ ಧವನ ಮಂಗಳ ದಿವ್ಯ ನಾಮ ಸ್ತವನ ಗೈವ ಮನುಷ್ಯ ಗಂಧರ್ವರಿಗೆ ವಂದಿಸುವೆ. ಪ್ರವರ ಭೂಭುಜರುಳಿದು ಮಧ್ಯಮ ಕುವಲಯ ಪರೆಂದೆನಿಸಿಕೊಂಬರ ದಿವಸ ದಿವಸಗಳಲ್ಲಿ ನೆನೆವೆನು ಕರಣ ಶುದ್ಧಿಯಲಿ.